ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾ ಕಾಮಧೇನವೇ. ಇವತ್ತು ಗುರು ರಾಘವೇಂದ್ರ ಸ್ವಾಮಿಯ ವಿಶೇಷವಾದಂಥ ದಿನ. ರಾಘವೇಂದ್ರ ಸ್ವಾಮಿಗಳ ಮತ್ತು ಗುರುಗಳ ಆಶೀರ್ವಾದವನ್ನು ಪಡೆದು ಇವತ್ತಿನ ಶುಭಾಶಯದೊಂದಿಗೆ ಇವತ್ತಿನ ಕಾರ್ಯಕ್ರಮ ಪ್ರಾರಂಭ ಮಾಡೋಣ. ಮೊದಲ ಪ್ರಯತ್ನದಲ್ಲಿ ಯಶಸ್ಸು ಸಿಗದಿದ್ದರೆ ಮತ್ತೊಮ್ಮೆ ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು, ನಿಮ್ಮ ಕಾರ್ಯ ಸಿದ್ಧಿಯಾಗುತ್ತದೆ ಎಂಬುದರೊಂದಿಗೆ ಇವತ್ತಿನ ಪಂಚಾಂಗವನ್ನು ಪ್ರಾರಂಭ ಮಾಡೋಣ. ತಾರೀಕು 5/6/2025 ಗುರುವಾರ. ಇವತ್ತಿನ ದಿವಸದ ಪಂಚಾಂಗ ವಿಶ್ವವಸುನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ, ಶುಕ್ಲ ಪಕ್ಷ. ಇವತ್ತಿನ ಸೂರ್ಯ ಉದಯ ಬೆಳಗಿನ ಜಾವ 5:46. ತದನಂತರ ಸೂರ್ಯ ಅಸ್ತದ ಸಮಯ ಸಂಜೆ 6:44. ಇವತ್ತಿನ ತಿಥಿ ದಶಮಿ ತಿಥಿ ಮಧ್ಯಾಹ್ನ 2:16 ತನಕ ದಶಮಿ ತಿಥಿ ಇರುತ್ತೆ. ಇವತ್ತಿನ ನಕ್ಷತ್ರ ಹಸ್ತ ನಕ್ಷತ್ರ ಬೆಳಗ್ಗೆ 6:44 ಹಸ್ತ ನಕ್ಷತ್ರ ಮುಗಿದೋಗುತ್ತೆ. ಇವತ್ತಿನ ಸಿದ್ಧಿಯೋಗ ತೈತುಲಕರಣ. ಇವತ್ತಿನ ಶುಭ ಮುಹೂರ್ತದ ಸಮಯ ಮಧ್ಯಾಹ್ನ 1:01 2:49 ಒಳಗೆ ಶುದ್ಧವಾದಂಥ ಮುಹೂರ್ತ. ತದನಂತರ ಇವತ್ತಿನ ಅಶುಭ ಮುಹೂರ್ತ ಬೆಳಗ್ಗೆ 10:04 10:56 ಅಶುಭ ಸಮಯ ಆಗಿರುತ್ತೆ. ತದನಂತರ ಮತ್ತೊಂದು ಅಶುಭ ಸಮಯ ಮಧ್ಯಾಹ್ನ 3:16 ಸಂಜೆ 4:08 ಒಳಗೆ ಇದು ಅಶುಭ ಸಮಯ ಆಗಿರುತ್ತೆ. ಈ ಸಂದರ್ಭದಲ್ಲಿ ಯಾವ ಶುಭ ಕಾರ್ಯಗಳನ್ನು ಮಾಡಿದ ಸಮೇತವಾಗಿ ಯಶಸ್ವಿ ಆಗೋದಿಲ್ಲ. ಇವತ್ತಿನ ರಾಹುಕಾಲದ ಸಮಯ ಮಧ್ಯಾಹ್ನ 1:52 2:49 ತನಕ ರಾಹುಕಾಲ ಇರುತ್ತೆ.
ತದನಂತರ ಯಮಗಂಡ ಕಾಲ ಬೆಳಗ್ಗೆ 5:44ರಿಂದ 7:22 ಯಮಗಂಡ ಕಾಲ ಇರುತ್ತೆ. ತದನಂತರ ಇವತ್ತಿನ ಗುಳಿಕ ಕಾಲ ಬೆಳಗ್ಗೆ 8:59ರಿಂದ 10:38 ತನಕ ಸಮೇತವಾಗಿ ಗುಳಿಕ ಕಾಲ ಇರುತ್ತೆ. ಇವತ್ತಿನ ಬ್ರಾಹ್ಮಿ ಮುಹೂರ್ತ ಬೆಳಗ್ಗೆ 4:08ರಿಂದ 4:56 ತನಕ ಸಮೇತವಾಗಿ ಬ್ರಾಹ್ಮಿ ಮುಹೂರ್ತ ಆಗಿರುತ್ತೆ. ಇವತ್ತಿನ ಅಭಿಜನ ಮುಹೂರ್ತದ ಸಮಯ ಬೆಳಗ್ಗೆ 11:48ರಿಂದ 12:40 ಸಲ್ಲುವ ಶುಭಶ್ರೀ ಅಭಿಜನ ಮುಹೂರ್ತ. ಇದು ಇವತ್ತಿನ ಪಂಚಾಂಗ ಆಗಿದೆ. ಮುಂದೆ ಇವತ್ತಿನ ದಿವಸದ 12 ರಾಶಿಗಳ ಭವಿಷ್ಯ ಹೀಗಿದೆ. ಮೇಷರಾಶಿ. ಮೇಷರಾಶಿ ಬಹಳ ಉತ್ತಮೋತ್ತಮವಾದಂಥ ಅರ್ಥಗರ್ಭಿತವಾದಂಥ ದಿನ ಇವತ್ತಾಗಿದೆ. ಇವತ್ತಿನ ದಿನ ಯಶಸ್ವಿಯಾದಂಥ ದಿನ ನಿಮಗಾಗಿದೆ. ಇವತ್ತು ಯಾವ ಕೆಲಸಕ್ಕೆ ಕೈ ಹಾಕಿದ ಸಮೇತವಾಗಿ ಯಶಸ್ವಿ ಆಗುತ್ತೆ. ಭಯಪಡಬೇಕಾದದ್ದು ಏನೂ ಇಲ್ಲ. ಹಿತಕರವಾದಂಥ ವಾತಾವರಣ, ನೀವು ಇಡುವಂಥ ಹೆಜ್ಜೆ ಉತ್ತಮವಾಗಿಯೇ ಇರುತ್ತೆ. ಒಳ್ಳೆಯ ನಿರ್ಧಾರಗಳನ್ನು ತಗೋತೀರಿ. ಇವತ್ತು ಹೊಸ ಹೊಸ ವಿಚಾರಕ್ಕೆ ಕೈ ಹಾಕ್ತೀರಿ, ಹೊಸ ಹೊಸ ವಿಚಾರಗಳನ್ನ ಆಲೋಚನೆ ಮಾಡ್ತೀರಿ. ಖಂಡಿತವಾಗಲೂ ಸಮೇತವಾಗಿ ಇವತ್ತು ಬಹಳ ಉತ್ತಮವಾದ ದಿನ ಆಗಿರೋದ್ರಿಂದ ಯಾವುದು ಭಯಪಡಬೇಕಾದದ್ದು ಏನಿಲ್ಲ. ಅದ್ರ ಸಮೇತವಾಗಿ ಇವತ್ತಿನ ದಿವಸ ನಿಮಗೆ ಇನ್ನೂ ಯಶಸ್ಸು ಕಾಣಬೇಕಂದ್ರೆ ಗುರು ರಾಘವೇಂದ್ರ ಸ್ವಾಮಿಯವರನ್ನು ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹೊರಗಡೆ ಹೋಗೋದ್ರಿಂದ, ಆ ಸ್ವಾಮಿಗೆ ಒಂದು ನಮಸ್ಕಾರವನ್ನು ಮಾಡಿ ಹೊರಗಡೆ ಹೋಗೋದ್ರಿಂದ, ಅಥವಾ ನೀವು ಇರೋಂಥ ಸ್ಥಳದಲ್ಲೇ ರಾಘವೇಂದ್ರ ಸ್ವಾಮಿಯನ್ನು ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಲೂ ಇವತ್ತು ನಿಮ್ಮ ಕಾರ್ಯಗಳು ಯಶಸ್ವಿ ಆಗ್ತವೆ. ಭಯಪಡಬೇಕಾದ್ದೇನಿಲ್ಲ. ಒಳ್ಳೆಯ ರೀತಿಯಲ್ಲಿ ಮುನ್ನಡೆಯಿರಿ. ನಿಮಗೆ ಭಗವಂತನ ಆಶೀರ್ವಾದ, ಗುರುವಿನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರುತ್ತೆ. ವೃಷಭ ರಾಶಿ. ಇವತ್ತಿನ ರಾಶಿ ನಿಮಗೆ ಐದಕರ ವಾತಾವರಣ, ಅಷ್ಟೊಂದು ಸಮಂಜಸವಾಗಿಲ್ಲ. ಇವತ್ತು ಸಾಕಷ್ಟು ಜನ ನಿಮಗೆ ನಿಷ್ಠುರ ಆಗ್ಬೋದು. ನೀವು ಮಾಡೋಂಥ ಎಲ್ಲ ಕೆಲಸಗಳಲ್ಲೂ ಸಮೇತವಾಗಿ ಹಿನ್ನಡೆ ಆಗ್ಬೋದು. ಕೋರ್ಟು ಕಚೇರಿಗಳಲ್ಲಿ ನಿಮಗೆ ಸೋಲು ಕಾಣ್ಬೋದು. ಹಾಗಾಗಿ ಇವತ್ತು ನೀವು ಇಡೋಂಥ ಹೆಜ್ಜೆನೂ ಸಮೇತವಾಗಿ ಭಾಳ ನಷ್ಟ ಕಾಣುವಂಥ ದಿನವೂ ಆಗಿರುತ್ತೆ. ನೀವು ಯಾರ ಹತ್ರ ಮಾತಾಡಬೇಕಾದ್ರೆ ಜಾಗೃತರಾಗಿ ಮಾತಾಡಿ. ಒಂದು ಮಾತಿಂದ ನಿಮ್ಮ ಭವಿಷ್ಯನೇ ಹಾಳಾಗ್ಬೋದು. ಹಾಗಾಗಿ ಇವತ್ತು ನಿಮ್ಮ ರಾಶಿಯ ಭವಿಷ್ಯ ಅಷ್ಟು ಉತ್ತಮವಾಗಿಲ್ಲ. ಆದಷ್ಟು ನೀವು ಇವತ್ತಿನ ದಿವಸ ಶಕ್ತಿ ಮಾತೆಯಾದಂಥ ಬನಶಂಕರಿ ದೇವಿನ ಒಂದು ಸ್ವಲ್ಪ ಪ್ರಾರ್ಥನೆ ಮಾಡ್ಕೊಳ್ಳಿ.
ಹತ್ತಿರ ಏನಾದರೂ ಬನಶಂಕರಿ ದೇವಸ್ಥಾನ ಇದ್ದರೆ ಒಂದಿಷ್ಟು ತುಳಸಿ ಪತ್ರೆಯನ್ನು ಕೊಟ್ಟು ಅರ್ಚನೆ ಮಾಡ್ಕೊಂಡು ಹೋಗೋದ್ರಿಂದ ಸಾಕಷ್ಟು ಸಮಸ್ಯೆಗಳನ್ನು ಕಡಿಮೆ ಮಾಡ್ಕೋಬೋದು ಅಂತ ಹೇಳ್ತಾ ಇವತ್ತು ನಿಮ್ಮ ರಾಶಿಯ ಭವಿಷ್ಯ ಇದಾಗಿದೆ. ಮಿಥುನ ರಾಶಿ ಬಹಳ ಉತ್ತಮೋತ್ತಮವಾದಂಥ ದಿನ ಇವತ್ತಾಗಿದೆ. ಸಾಕಷ್ಟು ಒಳ್ಳೆಯ ನಿರೀಕ್ಷೆಗಳನ್ನು ನೀವು ಕಾಣ್ಬೋದು. ಒಳ್ಳೆ ಕೆಲಸಗಳಲ್ಲಿ ಜಯ ಆಗೋದು ಕಾಣ್ತಾ ಇದೆ. ಹಳೆಯ ಮಿತ್ರರ ಒಂದು ಆಗಮನ ಇವತ್ತು ನೀವು ನಿರೀಕ್ಷೆ ಮಾಡ್ಬೋದು. ಅಥವಾ ನಿಮ್ಮ ಮಾಡಂತೂ ಸಾಕಷ್ಟು ಕೆಲಸಗಳಿಗೇನೋ ಕೈ ಹಾಕಿದ್ದೀರಿ, ಹಿಂದಿನ ದಿವಸಗಳಿಗೆ ಕೈ ಹಾಕಿದ್ದೀರಿ, ಭೂಮಿ ವ್ಯವಹಾರಕ್ಕೋ ಮದುವೆ ವಿಚಾರಕ್ಕೋ ಮತ್ತೊಂದು ಮಗದೊಂದಕ್ಕೂ ನೀವು ಕೈ ಹಾಕಿದ್ದೀರಿ. ಅಂಥ ಕೆಲಸಗಳೆಲ್ಲ ಸಮೇತವಾಗಿ ಇವತ್ತು ಯಶಸ್ವಿಯಾದಂಥ ಸುದ್ದಿ ಬಂದ ದಿನವೂ ಸಮೇತ ಇದಾಗಿದೆ. ನೀವು ಭಯಪಡಬೇಕಾದ್ದೇನಿಲ್ಲ, ಭಾಳ ಉತ್ತಮೋತ್ತಮವಾಗಿದೆ ಇವತ್ತು. ನೀವು ಇರ್ತಾ ಹೆಜ್ಜೆ ಸರಿ ಇದೆ, ನೀವು ಮಾಡಿದ ತೀರ್ಮಾನವೂ ಸರಿ ಇದೆ, ಭಯಪಡಬೇಕಾದ್ದೇನಿಲ್ಲ. ಆದಷ್ಟು ನೀವು ನಿಮ್ಮ ಮನೆದೇವರನ್ನು ಒಮ್ಮೆ ಪ್ರಾರ್ಥನೆ ಮಾಡ್ಕೊಂಡು ಹೊರಗಡೆ ಹೋಗೋದ್ರಿಂದ ಇನ್ನಷ್ಟು ಕೆಲಸಗಳು ಯಶಸ್ವಿಯಾಗಲಿಕ್ಕೆ ದಾರಿಗೆ ಆಗುತ್ತೆ. ಇದು ಇವಾಗ ನಿಮ್ಮ ರಾಶಿ ಭವಿಷ್ಯ ಇದಾಗಿದೆ. ಕಟಕ ರಾಶಿ. ಕಟಕ ರಾಶಿಯಲ್ಲಿ ಕೊಂಚ ನೋವುಗಳನ್ನು ನಾವು ಕಾಣ್ಬೋದು, ಸಮಸ್ಯೆಗಳನ್ನು ಕಾಣ್ಬೋದು. ನಮ್ಗೆ ಯಾರು ಸಾಕಷ್ಟು ಪ್ರೋತ್ಸಾಹವನ್ನು ಕೊಡ್ತಾ ಇರ್ತಾರೆ. ತದನಂತರ ಈ ಫ್ರೆಂಡ್ಶಿಪ್ಪಲ್ಲಿ ಏನಾದರೂ ವ್ಯವಹಾರ ಮಾಡ್ತಾ ಇರ್ತೀರಿ, ಈ ಪಾರ್ಟ್ನರ್ಶಿಪ್ ವಿಚಾರಗಳಲ್ಲಿ ವ್ಯವಹಾರ ಮಾಡ್ತಾ ಇರ್ತೀರಿ, ಇಂಥವ್ರಿಗೆ ಸಾಕಷ್ಟು ನೋವು ಉಂಟಾಗ್ಬೋದು, ಸಾಕಷ್ಟು ಬೇಸರ ಉಂಟಾಗ್ಬೋದು. ಇವತ್ತು ಮಾಡೋಂಥ ಪಾರ್ಟ್ನರ್ಶಿಪ್ ವ್ಯವಹಾರಗಳಲ್ಲಿ ಸಾಕಷ್ಟು ನಷ್ಟನೂ ಕಾಣ್ಬೋದು. ತದನಂತರ ಆರೋಗ್ಯದಲ್ಲಿ ಕೆಲವೊಂದು ವ್ಯತ್ಯಾಸಗಳು ಸಮೇತವಾಗಿ ಆಗ್ಬೋದು. ಹಾಗಾಗಿ ಇವತ್ತಿನ ದಿವಸ ಅಷ್ಟೊಂದು ಸಮಂಜಸವಾಗಿಲ್ಲ ಅಂತ ಸ್ಪಷ್ಟವಾಗಿ ಹೇಳುವಂಥ ದಿನ ಇದಾಗಿದೆ. ಅದಲ್ಲದೆ ಹಣಕಾಸುಗಳನ್ನು ಕಳ್ಕೊಳ್ಳುವಂಥದ್ದು ಅಥವಾ ಇನ್ಯಾರಿಗೋ ಜಾಮೀನಾಗಿ ನೀವು ಸಿಕ್ಕಾಕೊಳ್ಳುವಂಥದ್ದು ಸಂದರ್ಭಗಳು ಈ ಥರ ಎಲ್ಲ ನಿಮ್ಗೆ ಕಾಣ್ತಾ ಇದ್ದಾವೆ ಇವತ್ತು. ಹಾಗಾಗಿ ಇವತ್ತಿನ ದಿವಸ ಆದಷ್ಟು ಶಂ ಶನೈಶ್ವರಾಯ ನಮಃ ಅಂತ ಶನಿ ಮಹಾತ್ಮನನ್ನು ಒಮ್ಮೆ ಪ್ರಾರ್ಥನೆ ಮಾಡ್ಕೋತಾ ಇರಿ. ಸಾಧ್ಯವಾದರೆ ಆ ದೇವಸ್ಥಾನಕ್ಕೆ ಹೋಗಿ ಒಂದು ಅರ್ಧ ಲೀಟ್ರ್ ಹಾಲನ್ನು ಅಥವಾ ಕಪ್ಪು ಎಳ್ಳನ್ನು ಕೊಟ್ಟು ಪ್ರಾರ್ಥನೆ ಮಾಡ್ಕೊಳೋದ್ರಿಂದ ಅಥವಾ ಕಪ್ಪು ಎಳ್ಳಿನ ಬತ್ತಿಯನ್ನು ಹಚ್ಚೋದ್ರಿಂದ ಸಾಕಷ್ಟು ಸಮಸ್ಯೆಗಳನ್ನು ಕಡಿಮೆ ಮಾಡ್ಕೋಬೋದು ನೀವು. ಇವತ್ತಿನ ದಿವಸ ಅಷ್ಟೊಂದು ಸಮಂಜಸ ಅಲ್ಲ. ಇದು ನಿಮ್ಮ ರಾಶಿಯ ಭವಿಷ್ಯ ಇದಾಗಿದೆ. ಸಿಂಹರಾಶಿ ಬಹಳ ಯಶಸ್ವಿಯಾದಂಥ ದಿನ. ಮದುವೆ ಆಗದಿರೋರಿಗೆ ಮದುವೆ ಆಗಂತೂ ಶುಭ ಸೂಚನೆಗಳನ್ನು ನಾವು ಕಾಣ್ಬೋದು. ಸಾಕಷ್ಟು ಜನ ಕೆಲಸಗಳಿಗೆ ಇಂಟರ್ವ್ಯೂ ಹಾಕಿರ್ತಾರೆ, ಅಪ್ಲಿಕೇಶನ್ ಹಾಕಿರ್ತಾರೆ, ಇಂಟರ್ವ್ಯೂ ಕರೆದಿರ್ತಾರೆ, ಪರೀಕ್ಷೆಗಳಿರ್ತವೆ. ಇಂಥವ್ರಿಗೆ ಭಾಳ ಉತ್ತಮೋತ್ತಮವಾದಂಥ ದಿನ. ವಿದ್ಯಾಭ್ಯಾಸ ಮಾಡ್ತಿರೋಂಥವ್ರಿಗೆ, ವಿದ್ಯಾರ್ಥಿಗಳಿಗೆ ಬಹಳ ವಿಶೇಷವಾದಂಥ ದಿನ. ವೈದ್ಯರಿಗೆ ಬಹಳ ವಿಶೇಷವಾದಂಥ ದಿನ.
ಇವತ್ತು ನಿಮ್ಮ ನಡೆ ಬಹಳ ಉತ್ತಮವಾಗಿದೆ, ಬಹಳ ವಿಶೇಷವಾಗಿದೆ. ಆ ಭಗವಂತನ ಆಶೀರ್ವಾದ ಇವತ್ತು ನಿಮಗೆ ಸಂಪೂರ್ಣ ಸಂಜೆ ತನಕ ಸಮೇತವಾಗಿ ಬಹಳ ಖುಷಿಯ ವಿಚಾರ ಕೊಡ್ತಾ ಇರುತ್ತೆ. ನೀವು ಭಯಪಡಬೇಕಾದ ಏನಿಲ್ಲ. ಇದು ನಿಮ್ಮ ರಾಶಿ ಭವಿಷ್ಯ ಇದಾಗಿದೆ. ಕನ್ಯಾ ರಾಶಿ. ಈ ಕನ್ಯಾ ರಾಶಿಯಲ್ಲಿ ಸ್ವಲ್ಪ ಇರುಸು ಮುರುಸುಗಳನ್ನು ನಾವು ಕಾಣಬೇಕಾಗುತ್ತೆ. ಸಾಕಷ್ಟು ಸಮಸ್ಯೆಗಳು ಇವತ್ತು ಕಾಣುವಂಥ ದಿನ ಇವತ್ತು ಕಾಣ್ತಾ ಇದ್ದೀವಿ ನಾವು. ಇವತ್ತು ಸಾಕಷ್ಟು ನೋವುಗಳು ಕಾಣ್ಬೋದು, ಅಪಜಯಗಳು ಕಾಣ್ಬೋದು, ಸಾಕಷ್ಟು ಹಣ ನಿಮಗೆ ನಷ್ಟ ಆಗ್ಬೋದು. ಮತ್ತು ನೀವು ಯಾರನ್ನು ಭಾಳ ಪ್ರೀತಿಸ್ತೀರಿ, ಪ್ರೀತಿಸಿದ ಒಂದು ನಿಮ್ಮ ಕೈ ಬಿಟ್ಟು ಹೋಗ್ಬೋದು ಇವತ್ತು. ಅಂಥ ದಿನ ಇವತ್ತಾಗಿದೆ. ಹಾಗಾಗಿ ಅಷ್ಟೊಂದು ಸಮಂಜಸ ಅಲ್ಲ ಆಗಿರೋ ಕಾರಣದಿಂದ ಇವತ್ತು ನೀವು ಯಾವುದೇ ವಿಚಾರ ಮಾಡಬೇಕಾದ ಸಮೇತವಾಗಿ ಮತ್ತೊಮ್ಮೆ ಆಲೋಚನೆ ಮುಂದೆ ಹೋಗೋದ್ರಿಂದ ಇವತ್ತು ದಿವಸ ನಿಮಗೆ ಯಶಸ್ವಿ ಆಗೋಂಥ ದಿನ ಇದಾಗಿದೆ. ಭಯಪಡಬೇಕಾದದ್ದೇನಿಲ್ಲ. ಇವತ್ತೆಲ್ಲ ನಿಮಗೆ ಖಂಡಿತ ಯಶಸ್ಸಿದೆ, ಚಿಂತೆ ಮಾಡಬೇಡಿ. ತುಲಾರಾಶಿ. ಯಾವತ್ತೂ ಸಿಗದಂಥ ಸಂತೋಷ ಮುಂದಿನ ರಾಶಿ ತುಲಾರಾಶಿ. ನಿಮಗೆ ಯಾವತ್ತೂ ಸಿಗದಂತಹ ಸಂತೋಷವನ್ನು ನೋಡುವಂಥ ದಿನ ಇದಾಗಿದೆ. ಮನೆಯಲ್ಲಿ ಸಾಮಾನ್ಯವಾಗಿ ಹೆಂಡತಿ ಗಂಡ ಜಗಳ ಆಡ್ತಾನೆ ಇರ್ತೀರಿ, ಸರ್ವೇ ಸಾಮಾನ್ಯ. ಆದರೂ ನೀವು ಆಚೆ ಹೊರಗಡೆ ಹೋಗಬೇಕಾದ್ರೆ ಹೆಂಡತಿ ಖುಷಿಯಿಂದ ಮಾತಾಡಿಸ್ಬಿಟ್ರೆ ನಿಮಗೆ ಎಷ್ಟೋ ಸಂತೋಷ ಆಗ್ಬಿಡುತ್ತೆ. ಯಾವತ್ತೂ ಆ ಥರ ಖುಷಿ ಕೊಡದಿರೋಂಥ ಹೆಂಡತಿ ಅಥವಾ ಮಕ್ಕಳು ನೀವು ಆಚೆ ಹೋಗಬೇಕಾದ್ರೆ ಭಾಳ ಸಂತೋಷದಿಂದ ಕಳಿಸ್ಕೊಡ್ತಾರೆ. ಆ ಒಂದು ಸಂತೋಷ ಮುಗಳನಾಗೆ ಸಂಪೂರ್ಣ ದಿನ ನಿಮ್ಮನ್ನು ಖುಷಿಯಾಗಿಟ್ಟಿರುತ್ತೆ, ಸಂತೋಷವಾಗಿಟ್ಟಿರುತ್ತೆ. ಚಿನ್ನ ಬೆಳ್ಳಿ ವಜ್ರ ವೈರ್ಯಗಳನ್ನು ಖರೀದಿ ಮಾಡಿದ ದಿನ, ಹೊಸ ಬಟ್ಟೆಯನ್ನು ಖರೀದಿ ಮಾಡಿದ ದಿನ ಇದಾಗಿರುತ್ತೆ. ಇವತ್ತೆಲ್ಲವೂ ಶುಭವಾಗಿದೆ, ಭಯಪಡಬೇಕಾದದ್ದು ಏನಿಲ್ಲ. ಭಗವಂತ ನಿಮಗೆ ಸರ್ವಸಿದ್ಧಿಯಲ್ಲೂ ಒಳ್ಳೆಯದಾಗಲಿ. ವೃಶ್ಚಿಕ ರಾಶಿ. ರಾಜಕೀಯ ಕ್ಷೇತ್ರದಲ್ಲಿರುವಂಥವ್ರಿಗೆ ಸ್ವಲ್ಪ ಅಪಜಯ, ಅಪಮಾನಗಳು, ಅಹಿತಕರ ವಾತಾವರಣಗಳನ್ನ ನೀವು ಕಾಣ್ಬೋದು. ನಿಮ್ಮ ಕ್ಷೇತ್ರದಲ್ಲಿ ನಿಮಗೆ ಸಾಕಷ್ಟು ವಿಚಾರಗಳಲ್ಲಿ ನಿಮಗೆ ನೋವು ಕೊಡುವಂಥ ಜನರು ಇರ್ಬೋದು. ಮತ್ತು ಸಾಕಷ್ಟು ವಿಚಾರಗಳನ್ನ ನೀವು ಮಾಡಿರ್ತೀರಿ. ಇವತ್ತೇನೋ ವಿಚಾರ ಪ್ರಸ್ತಾಪ ಮಾಡಬೇಕು, ಈ ವಿಚಾರ ಆಗುತ್ತೆ, ಅಥವಾ ಏನೋ ಖರೀದಿ ಮಾಡಬೇಕು, ಸಾಕಷ್ಟು ವಿಚಾರನ ನೀವು ಇವತ್ತು ಆಸೆ ಇಟ್ಕೊಂಡಿರ್ತೀರಿ. ನೀವು ಇವತ್ತು ಇದೆಲ್ಲ ಇಟ್ಕೊಂಡು ನೀವು ಹೊರಗಡೆ ಹೋಗ್ತೀರಿ. ಆ ಎಲ್ಲದೂ ಸಮೇತವಾಗಿ ಇವತ್ತು ಖಂಡಿತವಾಗಲೂ ಅಪಜಯ ಆಗುತ್ತೆ. ಅಷ್ಟು ಉತ್ತಮವಾಗಿಲ್ಲ, ಉತ್ತಮವಾಗಿಲ್ಲ.
ಇವತ್ತು ಸಂಪೂರ್ಣ ದಿನ ನೀವತ್ತು ಕೋಪಮಯವಾಗೇ ಇರ್ತೀರಿ. ನೀವು ಎಲ್ಲರ ಮೇಲೂ ಯಾರೋ ಮಾಡಿದ ತಪ್ಪನ್ನು ಯಾರ ಮೇಲೋ ಕೋಪ ತೀರಿಸ್ಕೋತೀರಿ. ಆಚೆ ಯಾರೋ ಮಾಡಿದ ತಪ್ಪನ್ನು ಮನೇಲಿ ಹೆಂಡತಿ ಮಕ್ಕಳ ಮೇಲೆ ಕೋಪ ತೀರಿಸ್ಕೋತೀರಿ. ಮನೇಲಿ ಹೆಂಡತಿ ಮಕ್ಕಳು ಆಡಿದ್ದನ್ನು ಹೊರಗಡೆ ಬಂಧು ಮಿತ್ರ ಹತ್ರ, ಸ್ನೇಹಿತರ ಹತ್ರ ತೀರಿಸ್ಕೋತೀರಿ. ಈಗಾಗೋದ್ರಿಂದ ಸಾಕಷ್ಟು ಅನಾಹುತಗಳು, ಸಮಸ್ಯೆಗಳು, ಬೇಸರಗಳಾಗೋ ಸಮಸ್ಯೆ ಬರ್ತಿರೋದ್ರಿಂದ ಇವತ್ತು ಸ್ವಲ್ಪ ಹುಷಾರಾಗಿರಿ. ಹುಷಾರಾಗಿ ಮಾತಾಡೋದ್ರಿಂದ ನಿಮ್ಮ ಕಾರ್ಯಗಳು ಸ್ವಲ್ಪ ಯಶಸ್ವಿ ಆಗೋಂಥ ಪರಿಸ್ಥಿತಿ ಬರ್ಬೋದು. ಇವತ್ತು ನೀವು ವಿಶೇಷವಾಗಿ ಮನೆ ದೇವರನ್ನು ಪ್ರಾರ್ಥನೆ ಮಾಡ್ಕೊಳೋದ್ರಿಂದ, ಅದಕ್ಕಿಂತ ವಿಶೇಷವಾಗಿ ಪಾರ್ವತಿ ದೇವಿ ಅಂತ ಹೇಳ್ತೀವಿ. ಪಾರ್ವತಿ ದೇವಿನ ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ ನಿಮಗೆ ಉಗ್ರವಾದಂಥ ಕೋಪ ಶಾಂತವಾಗಬೇಕಾದ್ರೆ ಪಾರ್ವತಿ ದೇವಿನ ಪ್ರಾರ್ಥನೆ ಮಾಡಿ, ಖಂಡಿತವಾಗ್ಲೂ ಇವತ್ತು ನಿಮಗೆ ಯಶಸ್ವಿ ಆದಂಥ ದಿನ ಇವತ್ತಾಗಿರುತ್ತೆ. ಧನುಸ್ಸು ರಾಶಿ. ಧನುಸ್ಸು ರಾಶಿಯಲ್ಲಿ ಇವತ್ತು ನಿಮಗೆ ಜಯ, ಸರ್ವಕ್ಷೇತ್ರದಲ್ಲೂ ಜಯ. ಸಾಕಷ್ಟು ಜನ ನಮಗೆ ಶತ್ರುಗಳಾಗ್ಬಿಟ್ಟಿರ್ತಾರೆ, ಯಾವಾಗಲೂ ಶತ್ರುಗಳಾಗಿ ಹೋಗೋಗಿರ್ತಾರೆ, ಯಾವಾಗಲೂ ನಿಮ್ಮನ್ನು ಅವರು ದ್ವೇಷಿಸ್ತಾನೆ ಇರ್ತಾರೆ, ನಿಮಗೆ ಶಾಪಗಳನ್ನು ಹಾಕ್ತಾನೆ ಇರ್ತಾರೆ. ಅಂಥವರು ಸಮೇತವಾಗಿ ನಿಮಗೆ ಉತ್ತಮವಾದಂಥ ವಿಚಾರವನ್ನು ತಿಳಿಸುವಂಥವರಾಗಿರ್ತಾರೆ. ಅವರಿಂದಲೂ ಸಮೇತ ನಿಮಗೆ ಒಳ್ಳೆಯದನ್ನೇ ಆಗೋಂಥ ಸಂದರ್ಭ ಇವತ್ತಾಗಿರುತ್ತೆ. ಅವ್ರು ನಿಮ್ಮ ಮನೆಗೆ ಬರ್ಬೋದು, ಅಥವಾ ನೀವು ಅವ್ರ ಹತ್ರ ಹೋಗ್ಬೋದು, ಅಥವಾ ಯಾರೋ ಮುಖಾಂತರವಾಗಿ ನಿಮಗೆ ಆ ಶತ್ರುಗಳಿಂದ ನಿಮಗೆ ಒಳ್ಳೆಯದಾಗೋ ಸಂದರ್ಭಗಳು ಸಮೇತ ಇವತ್ತು ಕಾಣ್ತಾ ಇದ್ದಾವೆ. ಒಳ್ಳೊಳ್ಳೆ ವಿಚಾರಗಳು, ಆಸ್ತಿ ಖರೀದಿ, ಭೂ ಖರೀದಿ, ಮನೆ ಖರೀದಿ ಮತ್ತು ಉತ್ತಮವಾದಂಥ ವಸ್ತುಗಳನ್ನು ಖರೀದಿ ಮಾಡುವಂಥ ಸಂದರ್ಭವೂ ಸಮೇತ ಇದಾಗಿರುತ್ತೆ. ಭಾಳ ಉತ್ತಮವಾಗಿದೆ. ಅನಿರೀಕ್ಷಿತವಾಗಿ ಬರೋಂಥ ಹಣ ಇವತ್ತಾಗಿರುತ್ತೆ. ಅಷ್ಟೇ ಖರ್ಚು ಸಹ ಇವತ್ತು ನಿಮಗೆ ಕಾಣುತ್ತೆ. ಜಾಸ್ತಿ ಖರ್ಚು ಆಗುವಂಥ ಸಂದರ್ಭವೂ ಸಮೇತ ಇವತ್ತಿದೆ. ಭಯಪಡಬೇಕಾದ ಏನಿಲ್ಲ, ಉತ್ತಮೋತ್ತಮವಾಗಿದೆ ಇವತ್ತು. ಧೈರ್ಯ ಮುನ್ನಡೆಯಿರಿ, ಇವತ್ತು ನಿಮಗೆ ಯಶಸ್ಸಿದೆ. ಮಕರ ರಾಶಿ. ಇದು ಇವತ್ತಿನ ದಿವಸ ಆರೋಗ್ಯದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ನಾವು ನೋಡ್ತಾ ಇರ್ತೀವಿ. ಈ ಫುಡ್ಡಿಂದ ಮಾಡೋಂಥ ಆಹಾರ ಪದಾರ್ಥಗಳಿಂದ ದೇಹವನ್ನು ಕೆಡಿಸ್ಕೊಳ್ಳುವಂಥದ್ದು, ಅಥವಾ ಈಗಾಗಲೇ ಅನಾರೋಗ್ಯ ಪೀಡಿತರಾಗಿದ್ದರೆ ಅವರಿಗೆ ಮೃತ್ಯು ಕಾಣುವಂಥದ್ದು, ಅಥವಾ ವಿದ್ಯಾರ್ಥಿಗಳಾಗಿದ್ದರೆ ಅವ್ರಿಗೂ ಸಮೇತವಾಗಿ ಮನಸ್ಸಿಗೆ ಸಾಕಷ್ಟು ಬೇಸರ ಆಗೋಂಥದ್ದು ಇವತ್ತಿನ ದಿವಸ ಕಾಣ್ತಾ ಇದೆ. ಹಾಗಂತ ಏನು ಅನಾರೋಗ್ಯದಲ್ಲಿದ್ದರೆ ಮೃತ್ಯು ಆಗ್ಬಿಡ್ತಂತ ಭಯಪಡಬೇಕಾದದ್ದೇನಿಲ್ಲ. ಇವತ್ತು ನೀವು ಮಹಾಮೃತ್ಯುಂಜಯ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿ. ನೀವು ಇವತ್ತು ಮಹಾಮೃತ್ಯುಂಜಯ ಸ್ವಾಮಿಯನ್ನು ಪ್ರಾರ್ಥನೆ ಮಾಡೋದ್ರಿಂದ ಕೆಲವೊಂದು ಕಂಟಕಗಳು ನಿವಾರಣೆ ಆಗ್ತವೆ, ಕೆಲವೊಂದು ದೋಷಗಳು ನಿವಾರಣೆ ಆಗ್ತವೆ. ಈ ದೋಷಗಳು ನಿವಾರಣೆ ಆಗೋದ್ರಿಂದ ನಿಮ್ಮಲ್ಲಿ ಏನು ಇಷ್ಟೊತ್ತು ಹೇಳಿತ್ತಲ್ವ ಸಾಕಷ್ಟು ಸಮಸ್ಯೆಗಳಂತ, ಆ ಸಮಸ್ಯೆಗಳಿಗೆ ಮುಕ್ತಿ ಕಾಣಬಹುದು.
ಕಷ್ಟ ಅಂತ ಮನುಷ್ಯಂಗೆ ಬರ್ತಾನೆ ಇರ್ತವೆ, ಹಾಗಂತ ಚಿಂತೆ ಮಾಡೋದು ಬೇಕಾಗಿಲ್ಲ. ಕೆಲವೊಂದು ಸಣ್ಣ ಪರಿಹಾರಗಳಿರ್ತಾವಲ್ಲ, ನಿಮಗೆ ನೀವೇ ಮಾಡ್ಕೊಂಡ ಪರಿಹಾರಗಳಿವೆಲ್ಲ. ಹಣ ಕೊಟ್ಟು ಪರಿಹಾರ ಮಾಡ್ಕೋಬೇಕಾಗಿಲ್ಲ, ನಿಮ್ಮ ಮನೇಲಿ ನೀವೇ ಪರಿಹಾರ ಮಾಡ್ಕೊಳ್ಳಿ ಇದಕ್ಕೆಲ್ಲ. ಓಂ ಶ್ರೀ ಮೃತ್ಯುಂಜಯಾಯ ನಮಃ ಅಂತ ಮೃತ್ಯುಂಜಯ ಸ್ವಾಮಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಆರೋಗ್ಯದ ಬಗ್ಗೆ ಗಮನ ಕೊಡೋದ್ರಿಂದ ಖಂಡಿತವಾಗಿ ಒಂದು ದಿವಸ ನಿಮಗೆ ಯಶಸ್ಸಾಗುತ್ತೆ, ಭಯಪಡಬೇಕಾದದ್ದೇನೂ ಇಲ್ಲ. ಕುಂಭರಾಶಿ. ಕುಂಭರಾಶಿಗೆ ಸಾಕಷ್ಟು ನಷ್ಟಗಳನ್ನು ನಾವು ಕಾಣ್ಬೋದು, ಸಾಕಷ್ಟು ಸಮಸ್ಯೆಗಳನ್ನು ಕಾಣ್ಬೋದು. ಎಲ್ಲೋ ಒಂದು ಕಡೆ ಜಗಳ ಆಗೋಂಥ ಸಂದರ್ಭ ಕಾಣ್ತಾ ಇದೆ. ನೀವು ಮಾಡದೇ ಇರೋ ತಪ್ಪುಗಳನ್ನು ನಿಮ್ಮ ಮೇಲೆ ತಪ್ಪು ಅಂತ ಹಾಕೋಂಥ ಸಂದರ್ಭ ಕಾಣ್ತಾ ಇದೆ. ನೀವು ಮಾಡೋಂಥ ಕ್ಷೇತ್ರದಲ್ಲಿ ಸಮೇತ ಹೋಟೆಲ್ ಬಿಸ್ನೆಸ್ ಮಾಡೋರಿಗೆ ಭಾಳ ನಷ್ಟ ಕಾಣ್ತಾ ಇದೆ. ನೀವು ಯಾವುದೇ ರೂಟಲ್ಲಿ ಬಂದ ಸಮೇತವಾಗಿ, ನೀವು ಏನೇ ಕೆಲಸ ಮಾಡೋಂಥ ಸಮೇತವಾಗಿ ಇವತ್ತು ದಿವಸ ಅಷ್ಟೊಂದು ಯಶಸ್ವಿ ಇಲ್ಲ ಅನ್ನೋ ಕಾರಣದಿಂದ ನೀವು ಇವತ್ತು ಸ್ವಲ್ಪ ನಿಮ್ಮ ಹೆಜ್ಜೆ ಉತ್ತಮವಾಗಿರಲಿ, ಮಾತಾಡಬೇಕಾದ ಶಾಂತವಾಗಿ ಮಾತಾಡಿ. ಇವತ್ತಿನ ದಿವಸ ನೀವು ಅನ್ನಪೂರ್ಣೇಶ್ವರಿ ದೇವಿಯನ್ನು ಮತ್ತು ಶಕ್ತಿ ದೇವತೆಗಳನ್ನು ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೋತಾ ಇರಿ. ಅದಕ್ಕಿಂತ ವಿಶೇಷವಾಗಿ ದುರ್ಗಾದೇವಿ ಅಂತ ಹೇಳ್ತೀವಿ. ದುರ್ಗಾದೇವಿಯ ಆಶೀರ್ವಾದ ಇದ್ದರೆ ಸದಾಕಾಲ ನಿಮಗೆ ಒಳ್ಳೆಯ ವಿಚಾರಗಳನ್ನೇ ಆಗ್ತಾ ಇರ್ತವೆ, ಒಳ್ಳೆ ಕೆಲಸಗಳೇ ಆಗ್ತಾ ಇರ್ತವೆ. ಹಾಗಾಗಿ ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೋತಾ ಇರಿ. ಓಂ ದುರ್ಗಾ ದೇವಿಯೇ ನಮಃ ಅಂತ ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ ಸಾಕಷ್ಟು ಕಷ್ಟಗಳನ್ನು ಕಡಿಮೆ ಮಾಡ್ಕೋಬೋದು. ಇವತ್ತು ಆಗೋ ದೊಡ್ಡ ಸಮಸ್ಯೆಗಳನ್ನು ಕಡಿಮೆಯಾಗಿ ಪರಿವರ್ತನೆ ಮಾಡಿಕೊಂಡು ಖಂಡಿತವಾಗಿ ನಿಮ್ಮ ಕೆಲಸ ಯಶಸ್ವಿ ಆಗೋಂಥ ಸಂದರ್ಭಗಳು ಸಮೇತ ಇರ್ತವೆ. ನೀವು ಭಯಪಡಬೇಕಾದದ್ದು ಏನೂ ಇಲ್ಲ. ಮೀನರಾಶಿ ಭಾಳ ಉತ್ತಮವಾದಂಥ ದಿನ, ಉತ್ತಮೋತ್ತಮವಾದಂಥ ದಿನ. ಮನೆಯಲ್ಲಿ ಮಕ್ಕಳಿಂದ ಭಾಳ ಪ್ರೀತಿ ಕಾಣ್ಬೋದು ನೀವು. ಮಕ್ಕಳು ಏನಾದರೂ ಒಂದು ಸಾಧನೆ ಮಾಡೋ ವಿಚಾರಗಳನ್ನ ನೀವು ಕಾಣ್ಬೋದು. ತಂದೆ ತಾಯಿಗಳಿಂದ ಒಳ್ಳೆಯ ಪ್ರೇರಣೆಯನ್ನು ನೀವು ಕಾಣ್ಬೋದು, ಒಳ್ಳೆಯ ಅಭಿಮಾನವನ್ನು ಕಾಣಬಹುದು. ರಾಜಕೀಯ ವ್ಯಕ್ತಿಗಳಿಂದ ನಿಮಗೆ ಏನಾದರೂ ಒಂದು ಒಳ್ಳೆಯ ವಿಷಯಗಳನ್ನು ನಿಮಗೆ ಮುಟ್ಟಿಸುವಂಥದ್ದಾಗಿರ್ಬೋದು, ಅಥವಾ ಅವರಿಂದ ನಿಮ್ಗೆ ಏನಾದರೂ ಒಂದು ಒಳ್ಳೆಯದಾಗುವಂಥದ್ದಾಗಿರ್ಬೋದು. ತದನಂತರ ನಿಮ್ಮ ವ್ಯಾಪಾರ ವೈಭವೀಕರಣಗಳಲ್ಲಿ ಯಶಸ್ಸು ಕಾಣೋದದ್ದು ಇವತ್ತಿನ ದಿವಸ ಭಾಳ ಉತ್ತಮವಾಗಿದೆ. ಭಾಳ ವಿಶೇಷವಾದಂಥ ದಿನ ಇವತ್ತಾಗಿರೋದ್ರಿಂದ ಎಲ್ಲ ಕೆಲಸಗಳು ಸಮೇತವಾಗಿ ಜಯ ಆಗೋದು ಕಾಣ್ತಾ ಇದೆ. ಇವತ್ತಿನ ದಿವಸ ನೀವು ಯಾವುದು ಚಿಂತೆ ಮಾಡೋಂಥ ಅವಶ್ಯಕತೆ ಇಲ್ಲ. ಇವತ್ತಿನ ದಿವಸ ನೀವು ಯಾವುದೂ ಚಿಂತೆ ಮಾಡೋಂಥ ಅವಶ್ಯಕತೆ ಇಲ್ಲ. ಇವತ್ತಿನ ವಿಶೇಷವಾಗಿ 12 ರಾಶಿಗಳ ಭವಿಷ್ಯ ಹೀಗಿತ್ತು. ಸರ್ವರಿಗೂ ಈ ವೀಕ್ಷಕರಿಗೂ ಸಮೇತವಾಗಿ ಭಗವಂತ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಗಳನ್ನು ಕೊಟ್ಟು ಕಾಪಾಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಇವತ್ತಿನ ನಿತ್ಯ ಭವಿಷ್ಯದ ಕಡೆಗೆ ವಿರಾಮ ಕೊಡೋಣ. ಸರ್ವರಿಗೂ ಶುಭವಾಗಲಿ. ಎಲ್ಲರಿಗೂ ನಮಸ್ಕಾರ.